ನೋಡಿ ಇಷ್ಟು ಪ್ರೀತಿ ಸಿಗ್ತಾ ಇದೆ ನಮಗೆ ಅವಾಗಿಂದ ಗಿಲ್ಲಿ ಗಿಲ್ಲಿ ಅಂತಿದ್ರು ಈಗ ಕಾವು ಕಾವು ಅಂತಿದ್ದಾರೆ ಎಷ್ಟು ಖುಷಿ ಆಗ್ತಿದೆ ಇವತ್ತು ಅದೇ ಈಗ ಅವನೊದ್ ಕಡೆ ಎಲ್ಲ ಕಾವು ಕಾವು ಅಂತ ಕೇಳ್ತಾರೆ ನಾನು ಕಡೆ ಗಿಲ್ಲಿ ಗಿಲ್ಲಿ ಅಂತ ಕೇಳ್ತಾರೆ ಸೊ ಆ ಖುಷಿ ಆಗತ್ತೆ ಅಲ್ವಾ ಈಗ ಕಾವು ಮಾತಾಡಿಸ್ಬೇಕು ಬಟ್ ಅದಕ್ಕೂ ಮುಂಚೆ ಇನ್ನೊಬ್ರು ಬರ್ಬೇಕು ಯಾರು ಬರ್ಬೇಕು ಇಬ್ರು ಒಟ್ಟಿಗೆ ನೋಡಿದ್ರೇನೆ ಅಲ್ವಾ ಮಜಾ ಕರೆಕ್ಟ್ ಇಲ್ವಾ ಒಂದ್ಸತಿ ಜೋರ ಗಿಲ್ಲಿ ಅಂತ ಹೇಳಿ ಅಷ್ಟೇ ನಾವು ಒಬ್ಬ ಏನ್ ಡ್ಯಾನ್ಸು ಏನ್ ಡ್ಯಾನ್ಸು ಗುರು

ಒಂದು ಪ್ರಾಡಕ್ಟ್ ಓನರ್ ಯಾರು ನೋಡಿ ಹಾ ಖುಷಿ ಆಗೋದಿದೆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಎಲ್ಲಾರ್ಗೂ ಇಷ್ಟ ಆಗೋದು ಬಟ್ ಗಿಲ್ಲಿ ಬಹಳ ಜನ ಹೇಳ್ತಾರೆ ರಾತ್ರೋರಾತ್ರಿ ಬೆಳೆದ್ಬಿಟ್ಟ ಗಿಲ್ಲಿ ರಾತ್ರೋರಾತ್ರಿ ಫೇಮಸ್ ನಾನು ಹೇಳ್ತೀನಿ ಎಷ್ಟು ವರ್ಷಗಳ ಪರಿಶ್ರಮ ಇವತ್ತು ಇಷ್ಟು ದೊಡ್ಡ ಮಟ್ಟದ ಸಕ್ಸಸ್ ಕೊಟ್ಟಿದೆ ಎಷ್ಟು ಖುಷಿ ಆಗ್ತಾ ಇದೆ ಅಣ್ಣ ಸಖತ್ತು ಈಗ ಅದು ನಮ್ಮ ಬಾಯಿ ಮಾತಲ್ಲಿ ಹೇಳೋಕೆ ಆಗೋಲ್ಲ ಅಣ್ಣ ನನಗೆ ಒಂದೊಂದ್ಸತಿ ಇಷ್ಟು ಜನ ಇಷ್ಟು ಪ್ರೀತಿ ಎಲ್ಲ ನೋಡಿದಾಗ ಯಾವಾಗಲೂ ಅನ್ನಿಸ್ತಾ ಇರ್ತದೆ ಅಯ್ಯೋ ಇಷ್ಟು ಪ್ರೀತಿ ವರ್ಗಾಗದೇ ಇರೋ ಅಷ್ಟು ಭಾರ ಇಷ್ಟು ಪ್ರೀತಿ ಕೊಟ್ಟವರೆಲ್ಲ ಹೆಂಗಪ್ಪ ಇದು ಅಂತ ಎಲ್ಲ ಇವ್ರ ಆಶೀರ್ವಾದ ಕಾರಣ ಇಷ್ಟು ದೊಡ್ಡ ಸ್ಟೇಜ್ ಮೇಲೆ ನಿಲ್ಸವ್ರೆ ಅಂದ್ರೆ ಎಲ್ಲ ಕರ್ನಾಟಕ ಜನ ಹಂಪಿ ಉತ್ಸವಕ್ಕೆ ಫಸ್ಟ್ ಬಂದಿರೋದು ದೊಡ್ಡ ವೇದಿಕೆ ಮೇಲೆ ಈ ತರ ವೆಲ್ಕಮ್ ಕೊಟ್ಟು ಡ್ಯಾನ್ಸ್ ಎಲ್ಲ ಮಾಡ್ಸಿ ಹಿಂಗೆಲ್ಲ ಮಾಡ್ತಾರಂತ ಸತ್ಯವ್ ಅನ್ಕಾಯಿಲ್ಲ ಸಖತ್ ಖುಷಿಯಾಯ್ತು ಸಖತ್ ಖುಷಿ ಆಯ್ತು ಆಕ್ಚುಲಿ ಮೊನ್ನೆ ಇಂಟರ್ವ್ಯೂ ಎಲ್ಲ ನೋಡ್ತಾ ಇದ್ದೆ సేత యారుల్ గల్గే బాడి డిమాండ్ ఇది డిమాండ్ ఇది అంతా హారు డైలాగ్ జాస్తి నన్ను ఇది బాస్ అ నిజవాల్ ఇష్ట ప్రీతి కొట్ట ప్రీతి కొట్ట ప్రీతి ప్రేమ అంద ఇన్న నెన్ యారు కావో ప్లీజ్ జోడి ఎస్ జనకి ఇష్ట ಏನ್ ಮಾಡ್ತೀರಾ ಇಷ್ಟಾದ್ರೆ ಅವ್ರ ಏನಾದ್ರು ಮಾಡ್ಬೇಕು ಸೋಮನಿ ರಾಣ ಈಗಲೇ ಎಲ್ಲ ಮದುವೆ ಮಾಡಿಸ್ಬಿಡ್ತೀವಿ ಅದ್ ಮಾಡಿಸ್ಬಿಡ್ತೀವಿ ಅಂತ ಒಳಗಿದಾಗ ಬಿಗ್ ಬಾಸ್ ಒಳಗಿದಾಗ ಎಲ್ಲ ಹೇಳ್ಬಿಟ್ಟು ಹಬ್ಬಿಸ್ಬಿಟ್ಟ ಒಂದ್ ಮಾತ ಕೇಳಬೇಕು ಇಡೀ ವಿಜಯನಗರ ಹಂಪಿ ಜನ ಎಲ್ಲ ಇಲ್ಲೇ ಇದಾರೆ ಬಿಗ್ ಬಾಸ್ ಆಚೆ ಕಡೆ ಒಂದ್ ಎರಡು ದೊಡ್ಡ ಬ್ಯಾನರ್ ಇತ್ತು ನಾವು ಗಂಡ್ ಕಡೆ ನಾವು ಹೆಣ್ ಕಡೆ ಅಂತ ಏನಿದು ವಿಷಯ ಹೆಣ್ ಕಡೆ ಯಾರು ಯಾರಪ್ಪ ಗಂಡ ಕಡೆ ಏನಪ್ಪಾ ನಾನು ಏನು ಪುರೋಯ್ತಲ್ಲ ಹಂಗಾರೆ ನಾನೇ ನನಗೆ ಮಾತ್ರ ಮುಗಿ ಸಾಕತ್ತಾಗಿ ಬೆಳಿತದೆ ಬಿಡಣ್ಣ ಸಾಕತ್ತಾಗ ಅವರೆ ಏನಿದು ವಿಷಯ ಏ ಏನಿಲ್ಲ ಅಣ್ಣ ಅದು ಪ್ರೀತಿ ಅಷ್ಟೇ ಅಣ್ಣ ಹಂಗೆ ನೋಡಬೇಕು ಅಂತ ಆಸೆ ಪಡ್ತಾರೆ ಅಷ್ಟೇ ಒಳ್ಳೆ ಸ್ನೇಹಿತರು ಸ್ನೇಹಿತರಾಗಿದ್ದೀವಿ ಅವರು ಪ್ರೀತಿ ಪ್ರೀತಿ ಕೊಡ್ತವ್ರೆ ಕೊಡ್ಲಿ ಅಣ್ಣ ಅಷ್ಟೇ ನೀವು ವಿಷಯ ಅಲ್ವಾ ಮಿಸ್ ಕಾವ್ಯ ಹೇಳಿ ಏನು ಹೇಳ್ತೀನಿ ಇದಕ್ಕೆ ಅರೆ ಅವರ ಪ್ರೀತಿಗೆ ನಾವು ಸದಾ ಚಿರುಣಿಯಾಗಿ ಅವ್ರೀತಿ ಅವ್ರ ಪ್ರೀತಿ ಬಗ್ಗೆ ಹೇಳ್ತೇಲ ಅವರು ಆ ಪ್ರೀತಿ ಬಗ್ಗೆ ಏನು ಅದೇ ಒಳ್ಳೆ ಸ್ನೇಹ ಒಳ್ಳೆ ಗೆಳೆತನ ಅಷ್ಟೇ ಒಂದೊಳ್ಳೆ ಗೆಳೆತನದ ಅಣ್ಣ ಅಷ್ಟೇ ಅಷ್ಟೇ ಗೆಳೆತನದ ಪ್ರೀತಿ ಗೆಳೆತನದ ಪ್ರೀತಿ ಏನಪ್ಪಾ ಒಟ್ಟಲ್ಲಿ ನೋಡಿ ಹಿಂದೆ ರಾಜರ ಆಸ್ಥಾನ ಇದೆ ಇದಕ್ಕಿಂತ ದೊಡ್ಡ ಚೌಲ್ಟ್ರಿ ಸಿಗಲ್ಲ ಅಲ್ಲ ಅಂದ್ರೆ ಆತ ಏ ಈ ವೇದಿಕೆ ಅದಕ್ಕಲ್ಲಪ್ಪ ಅಂದ್ರೆ ಹೇಳಿದ್ರು ಚೆನ್ನಾಗಿದೆ ಅಂದ್ರೆ ನೋಡಕ್ ಖುಷಿ ಆಗುತ್ತೆ ಅಣ್ಣ ಬರುವಾಗ ಅಲ್ಲಿಂದ ಕಾಲಿಟ್ ಬರ್ಬೇಕಾದ್ರೇನೆ ನನ್ಗ ಒಂಥರ ಫೀಲ್ ಐತಿತ್ತು ಈ ಮದುವೆ ಗಂಡ್ರ ನಾನು ಬಟ್ ಇಲ್ಲಪ್ಪ ಈ ತರ ವೇದಿಕೆನಲ್ಲಿ ಒಬ್ರು ರಿಂಗ್ ಹಾಕಿ ಬಹಳ ಅವಸ್ಥೆ ಪಾಠ ಪಟ್ಟು ಬ್ಯಾಡಪ್ಪ ಬ್ಯಾಡ ಬಟ್ ನಿಜವಾಗ್ಲು ನಿಮ್ಮಿಬ್ಬರು ನೋಡೋದಕ್ಕೆ ನಾನು ಅದೇ ಹೇಳ್ತಾ ಇದ್ದೆ ಫಸ್ಟ್ ಟೈಮ್ ಹೊಸಪೇಟೆಯಿಂದ ಇಲ್ಲಿವರೆಗೂ ಬರೋದಕ್ಕೆ ಮೂರುವರೆ ಗಂಟೆ ಆಯ್ತು ಜಾಮಲ್ ಸಿಕ್ಕಾಕೊಂಡು ಯಾರು ಬಂದ್ರು ಕಿಟಕಿ ತಟ್ಟಬಿಟ್ಟು ಗಿಲಿ ನೋಡ್ಲಾ ಗಾಗು ಇರ್ಬೇಕು ನೋಡ್ಲಾ ಹೇಳಕ್ ಇಷ್ಟಪಡ್ತೇ ಕಾವು ಎಲ್ರಿಗೂ ನಮಸ್ಕಾರ ಬರ್ಲಿ ಆ ಕಡೆಯಿಂದ ನಮಸ್ಕಾರ ಶಿಲ್ಪಿಗಳ ನಾಡು ನೀನು ಸೌಂಡ್ ಮಾಡಿದ್ರೆ ಯಾವುದೋ ಹುಡುಗಿರಲ್ಲಿ ಎನರ್ಜಿ ಇಲ್ಲ ಅನ್ಸತ್ತೆ ಈಗ ನಮ್ ಹುಡುಗರು ನಮ್ ಕಡೆ ಎಷ್ಟು ಜನ ಹುಡುಗರ ಹುಡುಗರ

ಎಂತ ದಿನ ಬಂದ್ಯಾರ ನೋಡಿ ಇವತ್ತು ಫೆಬ್ರವರಿ ಹದಿನಾಲ್ಕು ಏನು ಇವತ್ತು ಬೇರೆ ಹೇಳ್ತಾರೆ ಜನ ಅದು ಅಂತ ಅನ್ಕೊಂಡೇ ಬಟ್ಟೆ ಏನಿವೆ ಹೋಗ್ಲಿ ಬಿಡಿ ಆದರೂ ಇಡೀ ಬಿಗ್ ಬಾಸ್ ಅಲ್ಲಿ ಸಾಕಷ್ಟು ಕಷ್ಟಪಟ್ರು ಇವರು ಸಾಕಷ್ಟು ಇಷ್ಟಪಟ್ಟರು ಎಲ್ಲಾ ಒಂದ್ ಕಡೆ ಆದ್ರೆ ಒಂದೇ ಒಂದ್ ಚಿಕ್ಕ ಹಾಡು ಹೇಳದ ಗುರು ಇಡೀ ಕರ್ನಾಟಕ ಫೇಮಸ್ ಆಗ್ಬಿಡಿದೆ ಅದು ಯಾವ್ದಪ್ಪ ಅದು ಆ ಸಾಂಗ್ ಬೇಕು ಅಂತ ಅಲ್ಲಿಂದ ಅಲ್ಲಿವರೆಗೂ ಕೇಳ್ತಾ ಇದ್ದಾರೆ ದೊಡವ ದೊಡವ ದಾಸೆ ಕೊಡು ನಮ್ಮ ರಾಜ ಸಾರ್ಗ ಸೊಪ್ಪು ನೀವ್ ಮಾಡಿ ತಪ್ಪು ನಾವ್ ಇಬ್ರು ತಪ್ಪಲ್ಲ ಹದ್ನಾಕನೇ ತಾರೀಕು ಮಾ ಬಂದಿದ್ದೆ ತಪ್ಪು ಅಂತ ನನಗೆಲ್ಲೇ ಅದೇ ಹೇಳೋದ್ ಮೇಲೆ ಇಲ್ಲ ಒಟ್ಟು ನಿಜವಲ್ಲೂ ಖುಷಿ ಆಗುತ್ತೆ ಇದೇ ತರ ಪ್ರೀತಿ ಇದೇ ತರ ವಿಶ್ವಾಸ ಇವರಿಬ್ಬರ ಮೇಲೆ ಇನ್ನೂ ಸಿಕ್ಕಾಪಡೆ ಜಾಸ್ತಿ ಇಲ್ಲಿ ಯಾಕಂದ್ರೆ ಗಿಲ್ಲಿ ನಾನು ಬಹಳ ಹಿಂದಿಂದ ನೋಡಿದ್ದೀನಿ ಆ ಗಿಲ್ಲಿಗೂ ಈ ಗಿಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ ಸ್ಟೇ ಹಂಬಲ್ ಇದೇ ತರ ಇರಪ್ಪ ಅಂಡ್ ಕಾವ್ಯ ಅಮೇಝಿಂಗ್ ಗ್ರೋತ್ ಇವ್ರಿಬ್ಬರಿಗೂ ಸಿಕ್ಕಾಪಡೆ ಜೋರಾಗಿ ಬರಲಿ ಚಪ್ಪಾಳೆ ಇವತ್ತು ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ಇವರಿಬ್ಬರು ಎಷ್ಟು ಇಷ್ಟ ಅಂತ ಆ ಕಡೆಯಿಂದ ಹೇಳ್ಬಿಡಿ ವಿ ಲವ್ ಯು ಅಂತ ಹೇಳ್ಬಿಡಿ ನೋಡೋಣ ಒಂದ್ಸಲಿ ಎಲ್ಲರೂ ಮೊಬೈಲ್ ಎತ್ಬಿಟ್ಟು ಟಾರ್ಚ್ ಬಿಟ್ಬಿಟ್ಟು ಹೇಳಿ ನೋಡೋಣ ಎಲ್ಲರೂ ಮೊಬೈಲ್ ಎತ್ತಿ ಎಲ್ಲ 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 ಮೊಬೈಲ್ ಏನ್ ಎಲ್ಲ ಮೊಬೈಲ್ ಕೈಲಿ ಹಿಡ್ಕೊಂಡಿರ್ತಾರ ಅನ್ಸುತ್ತೆ ಎಲ್ಲರೂ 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 ಹಲೋ ವಿ ಲವ್ ಯು ಈ ಕಡೆಯಿಂದ ಐ ಲವ್ ಯು ಟು ಅಂತ ಹೇಳ್ಬಹುದು ವಿ ಲವ್ ಯು ಟು ಆಯ್ತು ಇಲ್ಲಿ ಒಂದು ಚಿಕ್ಕ ಟ್ವಿಸ್ಟ್ ಇವತ್ತು ವ್ಯಾಲೆಂಟೈನ್ ಚೈತ್ರ ಅವರು ನೀವು ಯಾವಾಗ ಬಂದ್ರಿ ಏ ನಾವು ಅವಾಗ್ಲೇ ಬಂದ್ವಲ್ಲ ಚೈತ್ರ ಅವರು ಅವರಿಲ್ಲದೆ ಯಾವ ಕಾರ್ಯಕ್ರಮ ನಡೆಯುತ್ತೆ ಅವರು

ನೀವು ಬ್ಲೂ ಆಕಾಶದಷ್ಟು ನಾವು ಈಗ ನಿಮ್ಗೊಂದು ಟಾಸ್ಕ್ ನೀವು ಐ ಲವ್ ಯು ಅನ್ಬೇಕು ಯಾರಿಗೆ ಹೇಳ್ಬೋದು ಯಾರ್ ಹೇಳ್ತೀರಾ ಯಾರಿಗೆ ನನ್ ಯಾರ ಯಾರು ಒಬ್ರಿಗಿಬ್ರಿಗೆ ಹೇಳ್ತಪ್ಪ ಬಿಡ್ದು ಹಂಪಿ ಜನತೆಗೆ ಹೇಳ್ಬೇಕು ಐ ಲವ್ ಯು ಈಗ ನೀವಿಬ್ರು ಇಬ್ರು ಇಲ್ಲಿ ಬಂದಿರೋದು ನಮಗೆ ಬಹಳ ಬಹಳ ಹೆಮ್ಮೆ ಆಗ್ತಿದೆ ಅದಕ್ಕೆ ವೇದಿಕೆ ಮೇಲೆ ನಮ್ಮ ಡಿ ಸಿ ಮೇಡಮ್ ಕವಿತಾ ಮಣಿಕೇರಿ ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಬಂದಿರುವಂತಹ ಮುದ್ದು ಜೋಡಿ ನಮ್ಮ ಬಿಗ್ ಬಾಸ್ ಜೋಡಿಗೆ ಒಂದು ಗೌರವನ್ನ ನೀಡಬೇಕು ಮೇಡಮ್ ದಯವಿಟ್ಟು ಸ್ಟೇಜ್ ಮೇಲೆ ಒಂದು ಗೌರವ ನೀಡೂ ಮುಂದೆ ಏನ್ ಬೇಕಪ್ಪ ಡಮಲ್ ಡಿಮಿಲ್ ಏನ್ ಬೇಕು ಡಮಲ್ ಡಿಮಿಲ್ ಏನ್ ಬೇಕು ಡಮಲ್ ಡಿಮಿಲ್ ಡಕ್ಕ ಅಂತ ಡಮಲ್ ಡೊಮಿಲ್ ಡಕ್ಕ ನಾನು ಗೆದ್ದಿದ್ದು ಪಕ್ಕ ನೀವು ಗೆಲ್ಲಿಸಿದ್ದು ಪಕ್ಕ ಎಲ್ಲಾನೇ ಅಷ್ಟೇ ಅದೇ ಡೈಲಿ ಹೇಳ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಲ್ಲ ಮೀಟ್ರ್ ಇದ್ರೆ ಲಡೈಸ್ಬೇಕು ಮುಂದೆ ಬಂದ್ರೆ ಉಡಾಯಿಸ್ಬೇಕು ಜೊತೆಲಿ ಇದ್ಕೊಂಡು ಕಟಾಯಿಸ್ಬಾರ್ದು ಅಂತ ಸೂಪರ್ ಬನ್ನಿ ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆ ನಿಂತ್ಕೊಂಡಿರೋ ಎಲ್ಲರೂ ದಯವಿಟ್ಟು ಕೆಳಗಡೆ ಇಳಿರಿ ನನ್ಗೆ ಗೊತ್ತು ನಿಮಗೆ ಜೋಶ್ ಇದೆ ಅಂತ ಆ ಜೋಶ್ ಕೂತ್ಕೊಂಡು ಚಪ್ಪಾಳೆ ಮುಖಾಂತರ ನಿಮ್ ಪ್ರೀತಿಯನ್ನ ತೋರಿಸಬೇಕು ಹಾಗೇನೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಚಪ್ಪಾಳೆಯೊಂದಿಗೆ ಡಿ ಸಿ ಮೇಡಮ್ ಕವಿತಾ ಮಣ್ಣಿಕೇರಿ ಮ್ಯಾಮ್ ದಯವಿಟ್ಟು ಬಂದು ನಮ್ಮ ಗಿಲ್ಲಿ ಹಾಗೂ ಕಾವಿಗೆ ದಯವಿಟ್ಟು ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆಲ್ಲ ನಿಂತು ಬಿಟ್ಟಿದಿರಿ ಅದ್ ಇಳಿರಿ ಕೆಳಕ್ ಶಾಕ್ ಹೆಂಗ್ ಹೊಡಿಯೋದ್ ಗೊತ್ತ ಅದು ನೆಮ್ಮದಿಯಾಗಿ ಇಳಿದ್ ಬಿಡಿ ಯಾಕೆ ಸುಮ್ನೆ ಕಷ್ಟಪಡ್ತೀರಿ ಗಿಲ್ಲಿ ಗಿಲಿ ನೀನು ನೋಡೋ ಕಷ್ಟ ಮೇಲತ್ತೀರಿ ದಯವಿಟ್ಟು ಹೇಳ ದಯವಿಟ್ಟು ಅಲ್ಲಿ ಸೌಂಡ್ ಬಾಕ್ಸ್ ಮೇಲೆ ನಿಂತಿರೋರೆಲ್ಲ ದಯವಿಟ್ಟು ಕೆಳಗೆ ಇಳಿರಿ ನಿಮ್ಮ ಜೀವನು ಅಮೂಲ್ಯ ನಿಮ್ಮ ಜೀವನಾನು ಅಮೂಲ್ಯ ಅಣ್ಣ ನಿಮ್ದಮ್ಮ ಇಳೀರಣ್ಣ ಅಣ್ ಇಳಿರೋಣ ನೋಡಿ ಈ ಉತ್ಸವ ಮಾಡ್ತಾ ಇರೋದೇ ನಿಮಗೋಸ್ಕರ ಸಂತೋಷದಿಂದ ಎಂಜಾಯ್ ಮಾಡಿ ಆದ್ರೆ ನಿಮಗೆ ನೀವು ಅನಾಹುತ ಮಾಡ್ಕೋಬೇಡಿ ಸೊ ನಮ್ಮ ಬಿಗ್ ಬಾಸ್ ಮುದ್ದು ಜೋಡಿ ಗಿಲ್ಲಿ ಕಾವ್ಯಾಗೆ ಹಂಪಿ ಉತ್ಸವದ ಈ ವೇದಿಕೆ ಪರವಾಗಿ ಗೌರವಾರ್ಪಣೆ ಬರ್ಲಿ ಹಂಪಿಯಲ್ಲಿ ಗಿಲ್ಲಿ ಗಿಲ್ಲಿ ಧನ್ಯವಾದ ಹೀಗೆ ಬೆಳೀತಾ ಇರಿ ಮೇಡಮ್ ಒಂದ್ ನಿಮಿಷ ನೀವ್ ಹಂಗೆ ಇರಿ ಥ್ಯಾಂಕ್ ಯು ಥ್ಯಾಂಕ್ ಯು ಗಿಲ್ಲಿ ಥ್ಯಾಂಕ್ ಯು ಕಾವು ಇಬ್ಬರಿಗೂ ಬರೀ ಜೋರಾದ ಚಪ್ಪಾಳೆ ಏನೊಂದ್ಸಲ ಇಲ್ಲ ಕವಿತಾ ಮೇಡಮ್ ಬಗ್ಗೆ ಹೇಳ್ಬೇಕು ಇಷ್ಟೊಂದು ದೊಡ್ಡ ಪ್ರೋಗ್ರಾಮ್ ಅರೇಂಜ್ ಮಾಡಿ ನಿಜವಾಗ್ಲೂ ತುಂಬ ಘಟಿಸ್ಬೇಕು ಮೇಡಮ್ ಅದಕ್ಕೆ ಇಷ್ಟೊಂದು ದೊಡ್ಡ ಪ್ರೋಗ್ರಾಮ್ ಮಾಡ್ತಾ ಇದ್ದೀರಾ ಅದು ನಮ್ಮನ್ನು ಕರೆಸಿದ ಫಸ್ಟ್ ಟೈಮ್ ಅಂಬಿಗೆ ಬಂದಿದ್ದೆ ಮೇಡಮ್ ಸಖತ್ ಖುಷಿ ಐತೆ ಮೇಡಮ್ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಇಷ್ಟೊಂದು ಆರ್ಟಿಸ್ಟ್ ಕರೆಸಿದಿರಲ್ಲ ಅದಕ್ಕೆ ಒಂದು ದೊಡ್ಡ ಥ್ಯಾಂಕ್ಸ್ ಮೇಡಮ್ ಎಸ್ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ನನ್ನನ್ನು ಕರೆಸಿದಕ್ಕೆ ಹಾಗೆ ನಾನು ಎರಡು ಮೂರು ವರ್ಷದಿಂದ ನಾನು ಆ್ಯಕ್ಚುಲಿ ಈ ಜಾಗಕ್ಕೆ ಬಂದಿದ್ದೆ ನಮ್ಮ ಸೀರಿಯಲ್ಸ್ ಅಂತೆ ಮಾಡಿದರು ಆಗ ನಮ್ಮ ಜೊತೆಗೆ ಒಂದಿಷ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಕೂಡ ಬಂದಿದ್ರು ನೀವು ಅವರಿಗೆ ತೋರಿಸಿದಂಥ ಪ್ರೀತಿ ನೋಡಿ ನಾವು ಮಾತಾಡ್ಕೊಂಡಿದ್ದುಂಟು ನೀವೇ ಇದ್ದಿದ್ದು ಹೌದು ನಿರಂಜನ್ ಅವರೇ ಇದ್ದಿದ್ದು ಸೊ ಅವಾಗ ನಾನು ನಾವೆಲ್ಲ ಆರ್ಟಿಸ್ಟ್ಗಳು ಮಾತಾಡ್ಕೊಂಡ್ವಿ ಇದಕ್ಕಾದ್ರೂ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಸೊ ಹೋಗಿ ಮತ್ತೆ ನಾನು ಈ ಸ್ಟೇಜ್ ಮೇಲೆ ಬಂದಿದ್ದೀನಿ ತುಂಬ ಖುಷಿ ಆಗ್ತಿದೆ ನಿಮ್ಮೆಲ್ಲರೂ ಪ್ರೀತಿ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್